ಹರಿ ಓಂ. ಎಲ್ಲರಿಗೂ ಶುಭೋದಯ, ಶುಭ ಮುಂಜಾನೆ. ನಮ್ಮ ನಿತ್ಯವಾದ, ಭವ್ಯವಾದ, ಅತ್ಯಂತ ಸುಂದರವಾದ, ಅತ್ಯಂತ ಪವಿತ್ರವಾದ ನಮ್ಮ ನಮ್ಮ ಒಳಗೆ ಇರುವಂತಹ ಈ ದೇವಾಲಯಕ್ಕೆ ಎಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತ. ನನ್ನ ಗುರುವಾಗಿರುವ ಕೇರಳದ ಕಾಂಜಂಗಾಡಿನ ಆನಂದಾಶ್ರಮದ ಪಪ್ಪಾ ಸ್ವಾಮಿ ರಾಮದಾಸ್ ಹಾಗೂ ನನ್ನ ತಾಯಿ ತಂದೆಯರ ಚರಣಾರವಿಂದಗಳಲ್ಲಿ ಅನಂತ ಪ್ರಣಾಮಗಳು. ನಾವು ಭಗವದ್ಗೀತೆಯ 14ನೇ ಅಧ್ಯಾಯ ಕೊನೆಯ ಭಾಗ, 2 ಶ್ಲೋಕ ಮಾತ್ರ ಉಳಿದಿದೆ. ಈ ಅಧ್ಯಾಯ ನಮ್ಮ ಆತ್ಮಾವಲೋಕನ ಅಥವಾ ಆತ್ಮ ವಿಶ್ಲೇಷಣೆ ಮಾಡುವುದಕ್ಕಾಗಿ ಇರುವಂತಹ ಅಧ್ಯಾಯ, ಅಥವಾ ಅದಕ್ಕಾಗಿ ಅತ್ಯಂತ ಉತ್ತಮವಾಗಿ ಸುಂದರವಾಗಿ ವರ್ಣಿಸಿದ್ದಾನೆ ಭಗವಂತ ನಮಗೋಸ್ಕರ. ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಇನ್ನೂ ಮೇಲಕ್ಕೆ ಮೇಲಕ್ಕೆ ಹೇಗೆ ಏರಬಹುದು ಅಂತ ಹೇಳೋದನ್ನ ಭಗವಂತ ನಮ್ಗೆ ತಿಳಿಸಿಕೊಟ್ಟಿದ್ದಾನೆ. ಸತ್ವ, ರಜ, ತಮ ಈ ಮೂರು ಗುಣಗಳು ಪ್ರಕೃತಿ ಸಹಜವಾಗಿರುವಂಥದ್ದು. ಪ್ರತಿಯೊಂದು ಜಡವಸ್ತುವಲ್ಲಿಯೂ ಇದು ಇದೆ. ಹಾಗೆಯೇ ಪ್ರತಿ ಪ್ರಾಣಿಯಲ್ಲಿಯೂ, ಪ್ರತಿ ಸಸ್ಯದಲ್ಲಿಯೂ, ಹಾಗೆಯೇ ಪ್ರತಿ ಮನುಷ್ಯರಲ್ಲಿಯೂ ಇದು ಈ ಮೂರು ಗುಣಗಳು ಖಂಡಿತವಾಗಿಯೂ ಇದೆ. ಯಾವ ಯಾವ ಎಷ್ಟು ಅಂಶ ಅಂತ ವ್ಯತ್ಯಾಸ, ಒಬ್ಬೊಬ್ಬರಲ್ಲಿ ಒಂದೊಂದು ಅಂಶದಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ ಅಡಕವಾಗಿದೆ. ಈ ಗುಣಗಳು ಅಂದ್ರೆ ಏನು? ಪ್ರತಿ ಗುಣವೂ ಕೂಡ ಬಂಧನವೇ, ಬಂಧನಕ್ಕೆ ಕಾರಣ ಆಗತ್ತೆ ಅಂತ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಹಾಗೆಯೇ ನಮಗೆ ಹುಟ್ಟಿದಾಗ ತಮೋಗುಣ ಜಾಸ್ತಿ ಇರತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪವಾಗಿ ನಾವು ರಜೋಗುಣ, ಸತ್ವಗುಣ ಇದೆಲ್ಲ ನಮ್ಮಲ್ಲಿ ಇರತ್ತೆ. ತಮೋಗುಣ ಜಾಸ್ತಿ ಇರತ್ತೆ ಹುಟ್ಟಿದಾಗ, ಅದಕ್ಕಾಗಿ ನಾವು ನಿದ್ದೆಯನ್ನು ಜಾಸ್ತಿ ಮಾಡ್ತಾ ಇರ್ತೇವೆ, ಯಾವ ಕೆಲಸವೂ ಮಾಡೋದಿಲ್ಲ, ಏನು ಹೆಚ್ಚು ಅರ್ಥನೂ ಆಗೋದಿಲ್ಲ. ಮುಂದೆ ಮುಂದಕ್ಕೆ ಹೋದ ಹಾಗೆ ರಜೋಗುಣ, ಸತ್ವಗುಣ ವೃದ್ಧಿ ಆಗ್ತಾ ಹೋಗುತ್ತೆ. ಸತ್ವಗುಣ ವೃದ್ಧಿ ಆಗಿದೆ ಅಂತ ಹೇಗೆ ತಿಳಿಬೇಕು ಅಂತ ಹೇಳಿ ಭಗವಂತ ಹೇಳಿದಾನೆ. ಸರ್ವದ್ವಾರೇಶು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ. ಎಲ್ಲ ದ್ವಾರಗಳಲ್ಲಿಯೂ ಪ್ರಕಾಶ ಕಾಣಿಸ್ತಾ ಇರತ್ತೆ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣುವಂತ ಪ್ರಕಾಶ ಅಂತ ಅಲ್ಲ, ಅದನ್ನ ಸ್ವೀಕಾರ ಮಾಡೋದಕ್ಕೆ, ಗ್ರಹಿಸೋದಕ್ಕೆ ನಮ್ಮ ಜ್ಞಾನೇಂದ್ರಿಯಗಳು ಸಿದ್ಧವಾಗಿರತ್ತೆ. ಇಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರೂ ಒಳ್ಳೆ ವಿಚಾರ ಕೇಳಿದ್ರೂ ಕೂಡ ಅದನ್ನು ತಿಳಿದುಕೊಳ್ಬೇಕು ಅಂತ ಹೇಳುವ ಉತ್ಸಾಹ, ಆಸಕ್ತಿ ಇರೋದಿಲ್ಲ. ತಿಳಿದುಕೊಂಡ್ರೂ ಕೂಡ ಅದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಹೇಳುವ ಆಸಕ್ತಿ ಖಂಡಿತವಾಗಿ ಇರೋದಿಲ್ಲ. ಅದಕ್ಕೆ ಬರೇ ಆಸಕ್ತಿ ಇದ್ರೆ ಸಾಲದು, ಅತ್ಯಂತ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಿರ್ಧಾರ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕಾಗುವಂತಹ ಆಸಕ್ತಿ ಇರೋದಿಲ್ಲ. ಸತ್ವಗುಣ ಪ್ರಧಾನವಾದ್ರೆ ಇದೆಲ್ಲ ಇರತ್ತೆ. ಹಾಗೆಯೇ ಲೋಭ ಪ್ರವೃತ್ತಿರಾರಂಭ ಕರ್ಮಣಾಮ ಶಮಸ್ಪೃಹ ಅಂತ ಹೇಳಿದಾನೆ. ನಮ್ಮಲ್ಲಿ ರಜೋಗುಣ ವೃದ್ಧಿ ಆಗಿದೆ ಅಂತ ಹೇಗೆ ತಿಳಿಬೇಕು? ನಮ್ಮಲ್ಲಿ ಲೋಭ ಹಾಗೆಯೇ ವಿಪರೀತ ಎಲ್ಲ ಕೆಲಸಕ್ಕೂ ಕಾಲ ಹಾಕುವಂತ, ಕೈ ಹಾಕುವಂತ ಒಂದು ನಮ್ಮಲ್ಲಿ ಒಂದು ಉತ್ಸಾಹ ಇರುತ್ತೆ. ಅದು ತಪ್ಪು ಅಂತಲ್ಲ, ಆದ್ರೆ ಒಂದು ಮಿತಿ, ಇತಿ ಮಿತಿ ಒಳಗಡೆ ಇರಬೇಕು. ಒಂದು ಇಷ್ಟು ಒಳಗಡೆ, ಅದಕ್ಕಿಂತ ಜಾಸ್ತಿ ನಾನು ಮಾಡೋದಿಲ್ಲ, ಅಥವಾ ಅದಕ್ಕಿಂತ ಜಾಸ್ತಿ, ಅಥವಾ ನಾನು ಈ ಜ್ಞಾನ ಸಂಪಾದನೆಗೋಸ್ಕರ ನನ್ನ ಸಮಯವನ್ನ ಸ್ವಲ್ಪವಾದ್ರೂ ನಾನು ಮೀಸಲಿಡುತ್ತೇನೆ ಅಂತ ಆ ಒಂದು ನಿರ್ಧಾರವನ್ನ ಮಾಡಿಕೊಂಡ್ರೆ ಮತ್ತೆ ಎಷ್ಟು ಕೆಲಸ ಮಾಡಿದ್ರು ಪರವಾಗಿಲ್ಲ. ಅಥವಾ ಕೆಲಸ ಮಾಡುವಾಗ ಕರ್ಮಯೋಗಿ ಆಗ್ಬೇಕು, ಸುಮ್ನೆ ಕರ್ಮಿ ಆಗ್ಬಾರ್ದು. ಎಲ್ಲವನ್ನು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಿ ಅದರ ಎಲ್ಲ ಫಲವನ್ನು ಸ್ವೀಕಾರ ಮಾಡುವಾಗ ಈಶ್ವರ ಪ್ರಸಾದ ಬುದ್ಧಿಯಿಂದ ಸ್ವೀಕಾರ ಮಾಡಬೇಕು. ಹಾಗೆಯೇ ಅಪ್ರಕಾಶ, ಅಪ್ರವೃತ್ತಿ, ಅಜ್ಞಾನ, ಮೋಹ ಇದೆಲ್ಲ ತಮೋಗುಣ. ನಮ್ಮಲ್ಲಿ ಯಾವ ಗುಣ ವೃದ್ಧಿ ಆಗ್ತಾ ಇದೆ ಅಂತ ತಿಳಿಯೋದಕ್ಕೋಸ್ಕರ ಭಗವಂತ ಈ ಶ್ಲೋಕವನ್ನ ನಮ್ಗೆ ತಿಳಿಸಿಕೊಟ್ಟಿದ್ದಾನೆ. ಆಮೇಲೆ ಗತಿಯ ಬಗ್ಗೆ ಹೇಳಿದಾನೆ. ಸತ್ವಗುಣ ಪ್ರಧಾನವಾಗಿದ್ದಂತಹ ವ್ಯಕ್ತಿ ಮರಣ ಹೊಂದಿದಾಗ, ದೇಹ ನಾಶವಾದಾಗ ಮತ್ತೆ ಎಲ್ಲಿಗೆ ಪ್ರಯಾಣ ಮಾಡ್ತಾನೆ? ಖಂಡಿತವಾಗಿಯೂ ಪ್ರಯಾಣ ಮಾಡಿಯೇ ಮಾಡ್ತಾನೆ. ಇದು ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂತಹದ್ದು. ನಮ್ಮ ಎಲ್ಲ ಶಾಸ್ತ್ರ ಪುರಾಣಗಳು ಇದನ್ನ ಹೇಳ್ತಾ ಇರ್ತೇವೆ. ಮತ್ತೆ ಪ್ರಯಾಣ ಇದ್ದೇ ಇದೆ. ದೇಹ ಮಾತ್ರ ನಾಶವಾಗಿದ್ದು ಆತ್ಮ ನಾಶವಾಗಿಲ್ಲ. ಮುಂದಕ್ಕೆ ಪ್ರಯಾಣ ನಡೆಸೇ ನಡೆಸತ್ತೆ ಆ ಆತ್ಮ ಅಂತ ಹೇಳಿ. ಹಾಗೆ ಎಲ್ಲಿ ಹುಟ್ಟತ್ತೆ, ಹೇಗೆ ಹುಟ್ಟತ್ತೆ, ಅಥವಾ ಯಾವ ತಂದೆ ತಾಯಿಗೆ ಹುಟ್ಟತ್ತೆ, ಇದನ್ನೆಲ್ಲ ನಿರ್ಧಾರ ಮಾಡುವಂಥದ್ದು ಈ ಗುಣಗಳ, ಎಷ್ಟು ಗುಣಗಳ ಅಂಶ, ಎಷ್ಟು ಗುಣ ಸತ್ವಗುಣ ಪ್ರಧಾನವಾಗಿದ್ರೆ ಉತ್ತಮ, ನಿರ್ಮಲವಾದ ಉತ್ತಮವಾದ ಲೋಕಾನ್ ಪ್ರತಿಪದ್ಯತೆ ಅಂತ ಹೇಳಿದ. ಹಾಗೆಯೇ ರಜೋಗುಣ ಪ್ರಧಾನವಾಗಿದ್ದಾಗ ಸತ್ವ ದೇಹ ನಾಶವಾದ್ರೆ ಮತ್ತೆ ಕರ್ಮ, ಎಲ್ಲಿ ಕೆಲಸ ಜಾಸ್ತಿ ಇರುತ್ತೋ ಆ ಅಂತಹ ವಾತಾವರಣದಲ್ಲೇ ನಾವು ಹುಟ್ಟುತ್ತೇವೆ. ಹಾಗೆಯೇ ತಮೋಗುಣ ಪ್ರಧಾನವಾಗಿದ್ದಾಗ ನಮ್ಮ ದೇಹ ನಾಶವಾದ್ರೆ ಮತ್ತೆ ನಾವು ಮೂಢ ಯೋನಿಯೇ ಗತಿ ನಮಗೆ. ಅಂದ್ರೆ ಇದಕ್ಕಿಂತ ನೀಚವಾದ ಯೋನಿ, ಮನುಷ್ಯ ಜನ್ಮವೇ ಇರ್ಬೋದು, ಅಥವಾ ಪ್ರಾಣಿ ಜನ್ಮ ಇರ್ಬೋದು, ಸಸ್ಯ ಜನ್ಮ ಇರ್ಬೋದು, ಅಥವಾ ಒಂದು ಜಡ ವಸ್ತುವಾಗಿಯೂ ನಾವು ಹುಟ್ಟಬಹುದು. ಇದನ್ನೆಲ್ಲ ಗಮನಿಸಿದ್ರೆ ಎಷ್ಟು ಉತ್ತಮವಾಗಿ ನಮ್ಗೆ ಭಗವಂತ ತಿಳಿಸಿಕೊಟ್ಟಿದ್ದಾನೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಜೀವನದಲ್ಲಿ ಅಂತ ಹೇಳಿ. ಹಾಗೆಯೇ ಅದರ ಫಲದ ಬಗ್ಗೆಯೂ ಹೇಳಿದ್ದಾನೆ ಭಗವಂತ. ಆಮೇಲೆ ಇದೆಲ್ಲ ಹೇಳಿ ಇದನ್ನೆಲ್ಲ ಮೀರಿ ಹೋಗ್ಬೇಕು, ಇದನ್ನ ಅತೀತನಾಗಿ ಹೋಗ್ಬೇಕು ಅಂತ ಕೂಡ ಹೇಳಿದ್ದಾನೆ. ಸತ್ವಗುಣ ಪ್ರಧಾನವಾಗಿರುವಂತಹ ಗುರಿಯನ್ನ ಇಟ್ಟುಕೊಳ್ಬೇಕು ಶುರುವಲ್ಲಿ. ಆಮೇಲೆ ಸತ್ವಗುಣ ಪ್ರಧಾನವಾಗಿದ್ದಾಗ ಅದರಿಂದ ಕೆಳಕ್ಕೆ ಬರಬಾರ್ದು. ತಮೋಗುಣ ಬರತ್ತೆ ಸ್ವಲ್ಪ ಸಮಯ, ಆದ್ರೂ ತಕ್ಷಣ ಓಹೋ ತಮೋಗುಣ ನನ್ನಲ್ಲಿ ವೃದ್ಧಿ ಆಗ್ತಾ ಇದೆ, ಇಲ್ಲ ಸತ್ವಗುಣ ಇರ್ಬೇಕು ಅಂತ ಹೇಳುವ ಭಾವನೆಯನ್ನ ಬೆಳೆಸಿಕೊಂಡು ಆ ನಿರ್ಧಾರವನ್ನ ಮಾಡಿಕೊಂಡು ಅದಕ್ಕೆ ಅನುಚಿತವಾಗಿ ನಮ್ಮ ವರ್ತನೆ ಇರಬೇಕು.
ಆಮೇಲೆ ಹೇಗೆ ಒಬ್ಬ ಪೋಲ್ ವಾಲ್ಟಿಂಗ್ ಮಾಡ್ತಾರೋ, ಕೋಲನ್ನ ಉಪಯೋಗಿಸಿ ಮೇಲಕ್ಕೆ ಹೋಗಿ ಆಮೇಲೆ ಕೋಲನ್ನ ಬಿಸಾಕಿ ಆಚೆ ಕಡೆಗೆ ಹಾರಿಬಿಡ್ತಾರೆ. ಹಾಗೆಯೇ ಈ ಗುಣಗಳನ್ನ ಉಪಯೋಗಿಸಿ ಉತ್ತಮ ರೀತಿಯಲ್ಲಿ ಜೀವನವನ್ನ ನಡೆಸಿ, ಆಮೇಲೆ ಜೀವನ ನಡೆಸಿ ಸತ್ತೋದಮ ಇಲ್ಲ ಅಂತಲ್ಲ, ಈ ಸತ್ವಗುಣ ರಜೋಗುಣ ತಮೋಗುಣವನ್ನವೆಲ್ಲ ಮೀರಿ ಮುಂದಕ್ಕೆ ಹೋಗ್ಬೇಕಾಗಿದೆ ಅಂತ ಹೇಳಿದ್ರೆ ಇದನ್ನು ನಾವು ನೋಡಿದೆವು. ಅತ್ಯಂತ ಸುಲಭವೂ ಇದೆ, ಅತ್ಯಂತ ಕಷ್ಟವೂ ಕೂಡ ಇದೆ. ನಮ್ಮ ಗುರುತಿಸುವಿಕೆ, ಐಡೆಂಟಿಟಿಯನ್ನ ನಾವು ಈ ದೇಹದಿಂದ ಬಿಟ್ಟು ಆ ಆತ್ಮವನ್ನ ಹಿಡಿದುಕೊಂಡ್ರೆ ಆಯ್ತು, ಅಷ್ಟೇ. ಮತ್ತೆ ಅಲ್ಲಿಗೆ ಬೇರೇನು ಸಾಧನೆಯೂ ಬೇಡ, ಏನು ಬೇಡ. ಇದರ ಬಗ್ಗೆ ಕೂಡ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಆಮೇಲೆ ಅರ್ಜುನನಿಗೆ ಸಂಶಯ ಬಂತು, ಹೇಗೆ ಸ್ಥಿತಪ್ರಜ್ಞ ಅಂದ್ರೆ ಹೇಗಿರ್ತಾನೋ ಹಾಗೆಯೇ ಅಲ್ಲಿ ಎರಡನೇ ಅಧ್ಯಾಯದಲ್ಲಿ ಆ ಪ್ರಶ್ನೆಯನ್ನು ಕೇಳಿದ. ಈ ಅಧ್ಯಾಯದಲ್ಲಿ ಈಗ ಗುಣಾತೀತ ಅಂದ್ರೆ ಹೇಗಿರ್ತಾನೆ, ಅವನ ಲಕ್ಷಣಗಳು ಏನು, ಹಾಗೆಯೇ ಅವನ ಆಚಾರ ಹೇಗಿರುತ್ತೆ, ಅವನು ಲೋಕದಲ್ಲಿ ಯಾವ ತರದ ವ್ಯವಹಾರ ನಡೆಸ್ತಾನೆ. ಹಾಗೆಯೇ ನನಗೂ ಇದೆಲ್ಲ ಕೇಳುವಾಗ ನನ್ಗೆ ಕೂಡ ಗುಣಾತೀತ ಆದ್ರೆ ಒಳ್ಳೇದು ಅಂತ ಅನ್ನಿಸ್ತಾ ಇದೆ ಕೃಷ್ಣ, ಏನ್ ಮಾಡ್ಬೇಕು? ನಮ್ಗೆ ಕೂಡ ಹಾಗೆ ತಾನೆ, ಒಳ್ಳೇದಾದಾದ್ರೂ ಕಂಡ್ರೆ ಹೌದು ನನ್ಗೂ ಇದಾಗ್ಬೇಕು, ಆದ್ರೆ ಆಗೋದು ಹೇಗೆ? ಇದರ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಭಗವಂತ ಅದರ ಲಕ್ಷಣಗಳು ಏನು ಅಂತ ಹೇಳಿ ಎರಡು ಶ್ಲೋಕಗಳಲ್ಲಿ ತಿಳಿಸಿಕೊಟ್ಟ. ಹಾಗೆಯೇ ಅದರ ಆಚಾರ, ಯಾವ ತರದ ಆಚಾರ ಇರುತ್ತೆ, ಗುಣಾತೀತ ಅಂತ ಹೇಳಿದ್ರೆ ಯಾವ ತರದ ಆಚಾರವಿರುತ್ತೆ ಅಂದ್ರೆ ಸಮಾನವಾಗಿ ಎಲ್ಲವನ್ನ ಸ್ವೀಕಾರ ಮಾಡ್ತಾನೆ. ಸುಖ ದುಃಖ, ನಿಂದ, ಆತ್ಮಸಂಸ್ತುತಿ, ಮಾನ ಅಪಮಾನ ಎಲ್ಲವನ್ನು ಸಮಾನವಾಗಿ ಸ್ವೀಕಾರ ಮಾಡ್ತಾನೆ. ಆಮೇಲೆ ಶತ್ರು ಮಿತ್ರ ಅಂತ ಹೇಳುವ ವ್ಯತ್ಯಾಸವೂ ಇರೋದಿಲ್ಲ. ಆಮೇಲೆ ಸರ್ವ ಆರಂಭ ಪರಿತ್ಯಾಗಿ. ಇಲ್ಲಿ ಆರಂಭ ಅಂತ ಹೇಳಿದ್ರೆ ಅಪಾರ್ಥ ಮಾಡಿಕೊಳ್ಬಾರ್ದು, ಅವನು ಯಾವ ಕೆಲಸ ಮಾಡೋದಿಲ್ಲ ಅಂತಲ್ಲ, ಕೆಲಸವನ್ನ ಮಾಡ್ತಾನೆ, ಆದ್ರೆ ಯಾವ ತರದಲ್ಲಿ ಮಾಡ್ತಾನೆ ಅದಕ್ಕೊಂದು ವ್ಯಾಮೋಹವನ್ನ ಇಟ್ಟುಕೊಳ್ಳೋದಿಲ್ಲ. ಕೆಲಸಕ್ಕಾಗಲಿ ಅಥವಾ ಕೆಲಸದ ಫಲಕ್ಕಾಗಲಿ ಯಾವ ಅಟ್ಯಾಚ್ಮೆಂಟ್ ಇಟ್ಟುಕೊಳ್ಳದೆ ಮಾಡ್ತಾನೆ. ಇಲ್ಲಿ ಆರಂಭ ಪರಿತ್ಯಾಗ ಮಾಡುದು ಅಂತ ಹೇಳಿದ್ರೆ ಈ ವ್ಯಾಮೋಹವನ್ನ ತ್ಯಾಗ ಮಾಡುವಂತ. ನಮಗೆ ಕೂಡ ಹೀಗೆ ಬರ್ಬೇಕು, ಇದರ ಫಲ ಹೀಗೆ ಇರ್ಬೇಕು, ಈ ಕೆಲಸ ಹೀಗೆ ಆಗ್ಬೇಕು ಅಂತ ಹೇಳಿದ್ರೆ, ಅಂದ್ರೆ ಆ ಅಟ್ಯಾಚ್ಮೆಂಟ್ ಗುರಿ ಬೇಕು, ಆದ್ರೆ ಆ ವ್ಯಾಮೋಹ ಇದ್ದಾಗ ಕೆಲಸ ಖಂಡಿತವಾಗಿಯೂ ಯಶಸ್ವಿ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಇದ್ದಾಗ ನಮ್ಮಲ್ಲಿ ಟೆನ್ಷನ್ನೇ ಜಾಸ್ತಿ, ಮತ್ತೆ ನಮ್ಮ ಮನಸ್ಸು ಅಲ್ಲಿ ಕೇಂದ್ರೀಕರಣಗೊಳ್ಳೋದಿಲ್ಲ, ದೃಷ್ಟಿಯಲ್ಲಿ ಇರೋದಿಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲಾದ್ರೂ ಸರಿ ಆಗದೆ ಇದ್ರೆ ಸರಿ ಆಗದೆ ಇದ್ರೆ ಸರಿ ಆಗದೆ ಇದ್ರೆ ಅಂತೇಳಿ ನೆಗೆಟಿವ್ ಆಗಿ ನಕಾರಾತ್ಮಕವಾಗಿ ನಾವು ಯಾವಾಗ ಆಲೋಚನೆ ಮಾಡ್ತೇವೋ ಅದರ ಫಲ ಕೂಡ ಖಂಡಿತವಾಗಿಯೂ ನಕಾರಾತ್ಮಕವಾಗಿಯೇ ಇರುತ್ತೆ.
ಯಾಕೆಂತ ಹೇಳಿದ್ರೆ ಆ ವ್ಯಾಮೋಹದಿಂದಾಗಿ. ಅದಕ್ಕಾಗಿ ಭಗವಂತ ಹೇಳ್ತಾನೆ, ಗುಣಾತೀತನಾದವನು ಈ ಆರಂಭ ಪರಿತ್ಯಾಗಿ, ಸರ್ವ ಆರಂಭ ಪರಿತ್ಯಾಗಿ, ಎಲ್ಲ ಅಟ್ಯಾಚ್ಮೆಂಟ್ ಅನ್ನ ಬಿಟ್ಟು ತ್ಯಾಗ ಮಾಡಿ ಕೆಲಸವನ್ನ ಮಾಡ್ತಾನೆ, ಅಥವಾ ಈಶ್ವರಾರ್ಪಣ ಬುದ್ಧಿಯಿಂದ ಅವನು ಕೆಲಸವನ್ನ ಮಾಡ್ತಾನೆ ಅಂತ ಹೇಳಿ. ಈಗ ಕೊನೆಯದಾಗಿ ಕೊನೆಯ ಪ್ರಶ್ನೆ ಇನ್ನೊಂದು ಉಳಿದಿದೆ, ಅದನ್ನು ಹೇಗೆ ಪಡೆಯೋದು, ಗುಣಾತೀತನ ಆಗೋದು ಹೇಗೆ? ಈ ಕೊನೆಯ ಒಂದು ಶ್ಲೋಕ, ಎರಡು ಶ್ಲೋಕ, ಈ 26ನೇ ಶ್ಲೋಕದಲ್ಲಿ ಹೇಗೆ ಅಂತ ಹೇಳ್ತಿದ್ದಾನೆ ಭಗವಂತ. ಆಮೇಲೆ ಕೊನೆಯದಾಗಿ ನಾನು ಯಾರು ಅಂತ ಕೂಡ ಅವನು ಹೇಳ್ಕೊಡ್ತಿದ್ದಾನೆ. ಮತ್ತೆ ನೋಡೋಣ 26ನೇ ಶ್ಲೋಕ, 14ನೇ ಅಧ್ಯಾಯ. ಮಾಂ ಚ ಯೋ ವ್ಯಭಿಚಾರೇಣ ಭಕ್ತಿ ಯೋಗೇನ ಸೇವತೆ ಸಗುಣಾನ್ ಸಮತೀತ್ಯೈತಾನ್ ಬ್ರಹ್ಮ ಭೂಯಾಯ ಕಲ್ಪತೆ. ಮಾಂ ಚ ಯಹ ಅವ್ಯಭಿಚಾರೇಣ, ಇದು ಒಂದ್ಸಲ ನೋಡಿದೇನು 13ನೇ ಅಧ್ಯಾಯದಲ್ಲಿ. ಅವ್ಯಭಿಚಾರ ಅಂತ ಹೇಳಿದ್ರೆ, ವ್ಯಭಿಚಾರ ಅಂತ ಹೇಳಿದ್ರೆ ಬೇರೆ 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 ಕಡೆ ಹೋಗೋದು. ಈಗ ನಾವು ವ್ಯಭಿಚಾರ ಅಂತ ಹೇಳಿ ಉಪಯೋಗಿಸೋದು ವೇಶ್ಯ, ವೇಶ್ಯಾಸ್ತ್ರೀಗೆ ನಾವು ವ್ಯಭಿಚಾರಿ, ವ್ಯಭಿಚಾರಿಣಿ ಅಂತ ಹೇಳ್ತೀವಿ. ಯಾಕೆ? ಒಂದೇ ಮನುಷ್ಯನನ್ನ ಗಂಡನ್ನಾಗಿ ಇಟ್ಕೊಳ್ಳೋದಿಲ್ಲ, ಎಲ್ಲರ ಜೊತೆಯೂ ದೇಹ ಸಂಪರ್ಕವನ್ನ ಬೆಳೆಸಿಕೊಳ್ತಾಳೆ ಅವಳು. ಒಬ್ಬರ ಮೇಲೆ ದೃಷ್ಟಿ ಇಲ್ಲ, ಯಾರು ಬಂದ್ರೂ ಆಗತ್ತೆ. ಇಲ್ಲಿ ಅವ್ಯಭಿಚಾರ ಅಂತ ಹೇಳಿದ್ರೆ ಒಂದೇ, ಯಾವ ದೇವರನ್ನ ನಾನು ಪೂಜೆ ಮಾಡಿದ್ರೂ ನಾನು ಪೂಜೆ ಮಾಡ್ತಾ ಇರೋದು ನಿಜವಾಗಿಯೂ ಆ ಪರಬ್ರಹ್ಮನನ್ನೇ ಅಂತ ಹೇಳುವ ಆ ಒಂದು ಭಾವನೆ ಇದ್ರೆ ಇದಕ್ಕೆ ಹೆಸರು ಅವ್ಯಭಿಚಾರ. ನಾವಿವಾಗ ಸುಮಾರು ಬೇರೆ ಬೇರೆ ದೇವರನ್ನ ಪೂಜೆ ಮಾಡ್ತೇವೆ, ಗಣೇಶ, ಲಕ್ಷ್ಮಿ, ಆ ದೇವಿಯಲ್ಲಿಯೇ ಒಂದು ನಾನಾ ಹೆಸರುಗಳಿವೆ, ಬೇರೆ ಬೇರೆ ತರದ ಪೂಜೆ, ಲಕ್ಷ್ಮೀ ಸಹಸ್ರನಾಮ, ದ್ವಾದಶ ನಾಮ, ಇನ್ನೊಂದು ಮತ್ತೊಂದು ಅಂತೇಳಿ ಸುಮಾರು ಪೂಜೆ ಮಾಡ್ತೇವೆ. ಹೀಗೆ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಮಾಡಿದಾಗ್ಲೂ ಕೂಡ ನಮ್ಮ ಮನಸ್ಸಿನಲ್ಲಿ ಹೇಗಿರ್ಬೇಕು, ಈ ಲಕ್ಷ್ಮಿಯನ್ನ ಪೂಜೆ ಮಾಡ್ತಾ ಇದ್ದೇನೆ, ಲಕ್ಷ್ಮಿಯನ್ನ ಪೂಜೆ ಮಾಡಿದಾಗ ನಾನು ನಿಜವಾಗಿಯೂ ನಾನು ಪೂಜೆ ಮಾಡ್ತಾ ಇರೋದು ಅದರ ಹಿಂದಿನ ಇರುವಂತಹ ತತ್ವ, ಆ ಪರಬ್ರಹ್ಮನನ್ನ ನಾನು ಪೂಜೆ ಮಾಡ್ತಾ ಇದ್ದೇನೆ. ಅದು ಲಕ್ಷ್ಮಿ ಇರ್ಬೋದು, ದೇವಿ ಇರ್ಬೋದು, ಅಥವಾ ಯಾವುದೇ ಹೆಸರಲ್ಲಿ ಕರಿಬೋದು, ಸುಬ್ರಹ್ಮಣ್ಯ ಇರ್ಬೋದು, ಗುಹಾ ಅಂತ ಹೇಳ್ಬೋದು, ಶಿವ ಅಂತ ಹೇಳ್ಬೋದು, ಕೃಷ್ಣ ಹೇಳ್ಬೋದು, ಯಾವುದೇ ಇದ್ರೂ ಕೂಡ ನಾನು ಪೂಜೆ ಮಾಡ್ತಾ ಇರೋದು ಆ ಪರಬ್ರಹ್ಮನನ್ನೇ. ಅದು ಶನಿಯು ಇರ್ಬೋದು, ರಾಹು ಕೇತು ಯಾರೇ ಇರ್ಬೋದು, ಒಂದು ಕಲ್ಲು ಇರ್ಬೋದು, ಮರ ಇರ್ಬೋದು. ನಾನು ಈ ಮರವನ್ನ ಪೂಜಿಸ್ತೇನೆ ಅಂತ ಹೇಳಿ ಒಂದು ಭಾವನೆ ಇದ್ರೂ ಕೂಡ ಅದರ ಹಿಂದಿನ ಒಂದು ಗಟ್ಟಿಯಾದ ಭಾವನೆ ಇರ್ಬೇಕು, ಸ್ಟ್ರಾಂಗ್ ಆದ ಒಂದು ಭಾವನೆ ಇರ್ಬೇಕು. ಈ ಕಲ್ಲಿನಲ್ಲಿ ಇರೋದು ಪರಬ್ರಹ್ಮ. ನಾನು ಕಲ್ಲನ್ನ ಪೂಜಿಸ್ತಿದ್ರು ಕೂಡ ನಿಜವಾಗಿ ಇರುವಂತದ್ದು ಪರಬ್ರಹ್ಮನೇ ಅಲ್ವೇ ಅದರಲ್ಲಿ. ಹಾಗಾಗಿ ನಾನು ಪೂಜೆ ಮಾಡ್ತಾ ಇರೋದು ಪರಬ್ರಹ್ಮನೇ. ಹಾಗೆ ಒಂದು ಅಶ್ವತ್ಥ ವೃಕ್ಷಕ್ಕೆ ನಾವು ಪ್ರದಕ್ಷಿಣೆ ಮಾಡ್ತಾ ಇರ್ತೇವೆ. ಈ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡ್ತಾ ಇದ್ರು ಕೂಡ ಈ ಭಾವನೆನ ನಾವು ತಂದುಕೊಳ್ಬೇಕು. ಈ ಅಶ್ವತ್ಥ ವೃಕ್ಷದಲ್ಲಿ ಇರೋದು ಯಾರು? ಪರಬ್ರಹ್ಮನೇ. ಹಾಗಾದ್ರೆ ನಾನು ಯಾರ ಪೂಜೆ ಮಾಡ್ತಾ ಇದ್ದೇನೆ? ಆ ಪರಬ್ರಹ್ಮನ ಪೂಜೆ ಮಾಡ್ತಾ ಇದ್ದೇನೆ ಅಂತ ಹೇಳುವ ಭಾವನೆ ಬಂದ್ರೆ ಅದು ಅವ್ಯಭಿಚಾರ ಭಕ್ತಿ. ಮಾಂಚಯೋ ವ್ಯಭಿಚಾರೇಣ ಭಕ್ತಿ ಯೋಗೇನ ಸೇವತೆ. ಭಕ್ತಿ ಯೋಗದಿಂದ ನನ್ನನ್ನು ಯಾರು ಅವ್ಯಭಿಚಾರಿಯಾಗಿ ನನ್ನನ್ನು ಸೇವನೆ ಮಾಡ್ತಾರೋ. ಮತ್ತೆ ನೋಡಿ, ಭಕ್ತಿ ಯೋಗ ಅಂತ ಹೇಳಿದ್ರು. ಇಲ್ಲಿ ಈ ಮೂರು ಷಟ್ಕಗಳಿವೆ. ಇದನ್ನು ಕೂಡ ನಾವು ಒಂದ್ಸಲ ಡಿಸ್ಕಸ್ ಮಾಡಿ ಆಗಿದೆ, ವಿಮರ್ಶೆ ಮಾಡಿದ್ದೇವೆ. ಮೊದಲನೆಯದು ಕರ್ಮಯೋಗ, ಎರಡನೆಯದು ಭಕ್ತಿ ಯೋಗ ಅಂತ ಹೇಳ್ತಾರೆ. ಅದು ನಿಜವಾಗಿಯೂ ಭಕ್ತಿ ಯೋಗ ಅಲ್ಲ, ಅದು ಉಪಾಸನಾ ಯೋಗ. ಕೊನೆಯದು ಜ್ಞಾನ ಯೋಗ. ಹಾಗಾದ್ರೆ ಭಕ್ತಿ ಯೋಗ ಎಲ್ಲಿದೆ? ಮೂರರಲ್ಲಿಯೂ ಭಕ್ತಿ ಯೋಗ ಇದೆ. ಕರ್ಮಯೋಗ ಅಂದ್ರೆ ಏನು? ಮಾಡುವಂತಹ ಎಲ್ಲ ಕರ್ಮವನ್ನು ಆ ಈಶ್ವರನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ, ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳ್ಬೇಕಿದ್ರೆ ಭಕ್ತಿ ಇಲ್ಲದೆ ಸಾಧ್ಯವಾ? ಭಕ್ತಿ ಬೇಕೇ ಬೇಕು ತಾನೇ ಅಲ್ಲಿ. ಭಕ್ತಿ ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಸಮರ್ಪಣಾ ಭಾವ ಸಾಧ್ಯ ಇಲ್ಲ. ಹಾಗೆಯೇ ಈಶ್ವರ ಪ್ರಸಾದ ಬುದ್ಧಿನ ಸ್ವೀಕಾರ ಮಾಡ್ಬೇಕು ಅಂತ ಹೇಳಿದ್ರೆ ಏನು? ಈಶ್ವರನ ಮೇಲೆ ಭಕ್ತಿ ಇಲ್ಲದೆ ಇದ್ರೆ ಈಶ್ವರ ಪ್ರಸಾದ ಅಂತ ಹೇಗೆ ತಿಳಿಯೋದು? ಖಂಡಿತವಾಗಿಯೂ ಭಕ್ತಿ ಅಲ್ಲಿ ಇದ್ದೇ ಇದೆ. ಈ ಮೂರು ಯೋಗಗಳಲ್ಲಿಯೂ ಕರ್ಮಯೋಗ, ಉಪಾಸನಾ ಯೋಗ, ಹಾಗೆಯೇ ಜ್ಞಾನ ಯೋಗ. ನನಗಿದು ಜ್ಞಾನ ಬೇಕು, ಪಡಿಬೇಕು ಅಂತ ಹೇಳಿ ಇರ್ಬೇಕು ಅಂತಿದ್ರೆ ಅದರ ಮೇಲೆ ಏನೋ ಒಂದು ಪ್ರೀತಿ ಬೇಕು ತಾನೆ, ಆ ಪ್ರೀತಿಯೇ ಭಕ್ತಿ. ಜ್ಞಾನ ಯೋಗಕ್ಕೆ ಸುಮ್ಮನೆ ಹೋಗಕ್ಕಾಗಲ್ಲ. ಕರ್ಮಯೋಗ, ಉಪಾಸನಾ ಯೋಗ ಮಾಡಿ ಆಮೇಲೆ ತಾನೇ ಜ್ಞಾನ ಯೋಗಕ್ಕೆ ಹೋಗೋದು. ಹಾಗಾದಾಗ ಭಕ್ತಿ ಪರಿಪಕ್ವವಾಗ್ತಾ ಹೋಗತ್ತೆ. ಭಕ್ತಿ ಇನ್ನು ಜಾಸ್ತಿ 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 ಆದಾಗ ಮಾತ್ರ ಜ್ಞಾನಯೋಗ ಬರುವಂತದ್ದು. ಸುಮ್ಮನೆ ಜ್ಞಾನಯೋಗ ಬರೋದಿಲ್ಲ. ನಾನು ಶುರು ಇಲ್ಲ, ನಂಗೆ ಏನು ಭಕ್ತಿ ಇಲ್ಲ, ಆದ್ರೆ ನಂಗೆ ಜ್ಞಾನಯೋಗ ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಬರೋದಿಲ್ಲ. ಹಾಗೆ ಭಕ್ತಿ ಯೋಗೇನ ಸೇವತೆ ಅಂತ ಹೇಳಿದ್ರೆ ಇಲ್ಲಿ ಕರ್ಮಯೋಗವನ್ನು ಮಾಡಿ, ಉಪಾಸನಾ ಯೋಗವನ್ನು ಮಾಡಿ, ಜ್ಞಾನ ಯೋಗವನ್ನು ಮಾಡಿ ಅಂತ ಪರಮಾತ್ಮ ನಮ್ಗೆ ಹೇಳಿಕೊಡ್ತಿದ್ದಾನೆ ಇಲ್ಲಿ. ಭಕ್ತಿ ಯೋಗ ಅಂತ ಹೇಳಿದ್ರೆ ಸುಮ್ಮನೆ ಕೂತ್ಕೊಂಡು ಪೂಜೆ ಮಾಡಿ ಅದು ಮಾತ್ರ ಅಂತ ಅಲ್ಲ. ಭಕ್ತಿಯಿಂದ ಮಾಡುವ ಎಲ್ಲ ಕೆಲಸವನ್ನು ಭಕ್ತಿ ಅಂತ ಹೇಳುವ ಶಬ್ದವನ್ನ ತೆಗೆದು ನಾವು ಪ್ರೇಮ ಅಂತೇಳಿ ಹಾಕಿದ್ರೆ ಸುಲಭವಾಗಿ ಅರ್ಥ ಆಗತ್ತೆ. ಪ್ರೇಮ ಯೋಗೇನ ಸೇವತೆ. ಯಾವುದೇ ಕೆಲಸ ಮಾಡಿದ್ರು ಪ್ರೇಮದಿಂದ ಮಾಡಿ, ಯಾವುದೇ ಪೂಜೆ ಮಾಡಿದ್ರು ಪ್ರೇಮ ಪ್ರೀತಿಯನ್ನ ತುಂಬಿಸಿ, ಹೃದಯದಲ್ಲಿ ತುಂಬಿಸಿ ಅದನ್ನ ಮಾಡಿ. ಜ್ಞಾನಯೋಗ ಬೇಕು ಅಂತ ಹೇಳಿದ್ರೆ ಅದರ ಮೇಲೆ ನಮ್ಗೆ ಪ್ರೀತಿ ಬೇಕು ತಾನೆ. ಅಲ್ಲಿ ಪ್ರೇಮ ಇಲ್ಲದೆ ಇದ್ರೆ ನಮ್ಗೆ ಜ್ಞಾನ ಯೋಗದಲ್ಲಿ ಮುಂದಕ್ಕೆ ಹೋಗೋ ಚಾನ್ಸೇ ಇಲ್ಲ.
ಹಾಗೆ ಭಕ್ತಿಯ ಅವ್ಯಭಿಚಾರ, ಈ ಒಂದು ಭಾವನೆ ಅವ್ಯಭಿಚಾರ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಹೋಗದೇ ಇದ್ದು ಭಕ್ತಿ, ನನ್ನ ಮೇಲೆಯೇ ಪ್ರೀತಿ, ಯಾರನ್ನೇ ಪ್ರೀತಿ ಮಾಡಿ, ಗಂಡನ ಪ್ರೀತಿ ಮಾಡಿ, ಮಕ್ಕಳನ್ನ ಪ್ರೀತಿ ಮಾಡಿ, ಅಥವಾ ಯಾರನ್ನೇ ಪ್ರೀತಿ ಮಾಡಿ, ಮತ್ತೆ ಈ ಭಾವನೆಯನ್ನ ತಂದುಕೊಳ್ಬೇಕು. ನನ್ನ ಗಂಡನಲ್ಲಿ ಇರುವುದು ಅದೇ ಪರಬ್ರಹ್ಮ, ನನ್ನ ಮಕ್ಕಳಲ್ಲಿರುವುದು ಅದೇ ಪರಬ್ರಹ್ಮ, ನನ್ನಲ್ಲಿ ಇರುವುದು ಅದೇ ಪರಬ್ರಹ್ಮ. ಹಾಗಾದ್ರೆ ನಾನು ಯಾರನ್ನ ಪ್ರೇಮಿಸ್ತಾ ಇದ್ದೇನೆ? ಪರಬ್ರಹ್ಮನನ್ನೇ ನಾನು ಪ್ರೇಮಿಸ್ತಾ ಇದ್ದೇನೆ. ಇದು ಅವ್ಯಭಿಚಾರ ಭಕ್ತಿ, ಅವ್ಯಭಿಚಾರ ಪ್ರೇಮ. ಇದನ್ನ ಇಟ್ಟುಕೊಂಡು ನನ್ನ ಸೇವನೆ ಮಾಡಿದ್ರೆ ಸಗುಣಾನ್ ಸಮತೀತ್ಯೈತಾನ್, ಸ ಅಂಥವನು ಗುಣಾನ್ ಸಮತೀತ್ಯ ಅಂತ ಹೇಳಿದ್ರೆ ಅದನ್ನ ದಾಟಿ ಹೋಗಿ, ಮೀರಿ ಹೋಗಿ, ಅದನ್ನ ಮೀರಿ ಹೋಗೋದು ಅಂತ ಏನು ಅಂದ್ರೆ ಏನು ಅಂತೇಳಿ ನಾವು ವಿಮರ್ಶೆ ಮಾಡಿದ್ದೇವೆ. ಅದನ್ನ ದಾಟಿ ಹೋಗಿ ಬ್ರಹ್ಮ ಭೂಯಾಯ ಕಲ್ಪತೆ, ಆ ಪರಬ್ರಹ್ಮನನ್ನೇ ಇಲ್ಲಿ ಕಲ್ಪತೆ ಅಂತ ಹೇಳಿದ್ರೆ ಅವನು ಯೋಗ್ಯನಾಗ್ತಾನೆ, ಆ ಭಾವೈಕ್ಯನಾಗಲು ಅವನು ಯೋಗ್ಯನಾಗ್ತಾನೆ ಅಂತ. ಆ ಯೋಗ್ಯತ ಅರ್ಹತೆಯನ್ನು ಅವನು ಪಡಿತಾನೆ. ಆ ಅರ್ಹತೆ ಬಂದ್ರೆ ತಾನೇ ನಮ್ಗೆ ಮುಂದಕ್ಕೆ ಹೋಗಕ್ಕಾಗೋದು. ಅದು ಸಿಗೋದು ಹೇಗೆ? ಅದಕ್ಕೆ ಕ್ವಾಲಿಫಿಕೇಶನ್ ಬೇಕು. ಮೆಡಿಕಲ್ ಸಿಗ್ಬೇಕಾದ್ರೆ ಅದಕ್ಕೆ ಕ್ವಾಲಿಫಿಕೇಶನ್ ಬೇಕು. ಡಾಕ್ಟರ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಅದಕ್ಕೆ ಹಾಗೆಯೇ ಬ್ರಹ್ಮೈಕ್ಯ ಅಂದ್ರೆ ದೇಹನಾಶವಾಗುದು ಅಂತಲ್ಲ. ನಮ್ಮಲ್ಲಿ ಬ್ರಹ್ಮೈಕ್ಯ ಅಂತ ಹೇಳಿದ್ರೆ ಸತ್ತೋದ್ರೆ ಹಾಗೆ ಹೇಳುದು, ಹಾಗಲ್ಲ. ದೇಹನಾಶ ಅಂತಲ್ಲ, ದೇಹದಲ್ಲಿಯೇ ಇದ್ದುಕೊಂಡು ಬ್ರಹ್ಮ ಐಕ್ಯ ಆಗುವಂತಹ ಯೋಗ್ಯತೆಯನ್ನ ಅವನು ಪಡಿತಾನೆ. ಯಾರು? ಯಾರು ಅವ್ಯಭಿಚಾರ ಭಾವನೆಯಿಂದ ಪ್ರೀತಿಯಿಂದ ನನ್ನ ಸೇವನೆಯನ್ನು ಮಾಡ್ತಾರೋ ಅಂಥವನು ಈ ಗುಣಗಳನ್ನೆಲ್ಲ ಮೀರಿ, ಎಲ್ಲಾ ಗುಣಗಳನ್ನ ದಾಟಿ ಬ್ರಹ್ಮೈಕ್ಯ, ನನ್ನ ಜೊತೆ ಐಕ್ಯನಾಗಲು ಅಥವಾ ಪರಬ್ರಹ್ಮನಾಗಲು ಯೋಗ್ಯತೆಯನ್ನ ಅವನು ಪಡಿತಾನೆ ಅಥವಾ ಅವನು ಯೋಗ್ಯನಾಗ್ತಾನೆ. ಅಂಥವನು ಗುಣಾತೀತನಾಗ್ತಾನೆ ಅಂತ ಹೇಳಿದಾನೆ. ಎಂಥವನು? ಅವ್ಯಭಿಚಾರೇಣ, ಅವ್ಯಭಿಚಾರೇಣ ಭಕ್ತಿ ಯೋಗಿನಿ. ಇದು ಎರಡು ನಾವು ನೆನ್ಪಿಟ್ಕೊಳ್ಬೇಕು, ಅವ್ಯಭಿಚಾರ ಮತ್ತೆ ಭಕ್ತಿ ಯೋಗ ಅಥವಾ ಪ್ರೇಮ ಯೋಗ, ಇದೆರಡು ಇದ್ರೆ ಸಾಕಂತೆ. ಅಂಥವನು ಗುಣಾತೀತನಾಗ್ತಾನೆ ಅಂತ ಭಗವಂತ ಹೇಳಿದಾನೆ. ಹಾಗೆ ಒಳ್ಳೆಯ ಸುಲಭವಾದ ಉಪಾಯವನ್ನು ನಮ್ಗೆ ಭಗವಂತ ಹೇಳಿಕೊಡ್ತಿದ್ದಾನೆ ಇಲ್ಲಿ. ಹೇಗೆ ಗುಣಾತೀತ ಆಗೋದು? ಅಯ್ಯೋ ಕಷ್ಟ ಬರೋದು ಏನು ಬೇಡ, ಎಲ್ಲಿ ನೋಡಿದ್ರು ಭಗವಂತನನ್ನ ಕಾಣುವ ಪ್ರಯತ್ನವನ್ನ ಮಾಡ್ಬೇಕು. ಹಾಗೆಯೇ ಯಾರನ್ನೇ ಆಗ್ಲಿ, ಯಾವುದೇ ವಸ್ತುವನ್ನೇ ಆಗ್ಲಿ, ಭಕ್ತಿ ಯೋಗ ಪ್ರೀತಿಯಿಂದ ನಾವು ನೋಡಿದ್ರೆ ಸಹ ಅಂಥವನು ಎಲ್ಲ ಗುಣಗಳನ್ನ ದಾಟಿ ನನ್ನಲ್ಲಿ ಐಕ್ಯನಾಗ್ತಾನೆ. ಇದು ಅರ್ಜುನ ಕೇಳಿದ ಪ್ರಶ್ನೆಗೆ ಭಗವಂತ ಕೊಟ್ಟ ಉತ್ತರ. ಯಾವ ಉಪಾಯ? ಈ ಅತೀತನಾಗ್ಲು ಏನ್ ಮಾಡ್ಬೇಕು ನಾನು, ಇಷ್ಟೇ ಮಾಡಿದ್ರೆ ಸಾಕು ಅಂತ ಭಗವಂತ ಹೇಳ್ತಿದ್ದಾನೆ. ಭಕ್ತಿ ಯೋಗಕ್ಕೆ ಎಂತಹ ಪ್ರಾಮುಖ್ಯತೆಯನ್ನ ಭಗವಂತ ಕೊಡ್ತಿದ್ದಾನೆ. ಕರ್ಮಯೋಗದಲ್ಲಿ ಭಕ್ತಿ ಬೇಕು, ಉಪಾಸನಾ ಯೋಗದಲ್ಲಿ ಭಕ್ತಿ ಬೇಕು, ಹಾಗೆ ಜ್ಞಾನ ಯೋಗದಲ್ಲಿ ಕೂಡ ಭಕ್ತಿ ಬೇಕೇ ಬೇಕು. ಹಾಗಾದ್ರೆ ಯಾವುದೇ ಯೋಗ ಮಾಡಿದ್ರು ಭಕ್ತಿಯಿಂದ ಮಾಡಿದ್ರೆ ಸಾಕು ಅಂತ ಭಗವಂತ ಹೇಳ್ತಿದ್ದಾನೆ ಅಲ್ವಾ? ಎಷ್ಟು ಸುಲಭವಾಗಿದೆ ನಮ್ಗೆ ಈ ಉಪಾಯ, ಇದನ್ನ ಯಾಕೆ ನಾವು ಪ್ರಯತ್ನ ಮಾಡಬಾರ್ದು? ಮುಂದಿನ ಶ್ಲೋಕ, ಕೊನೆಯ ಶ್ಲೋಕ. ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವ್ಯಯಸ್ಯ ಚ ಶಾಶ್ವತಸ್ಯ ಚ ಧರ್ಮಸ್ಯ ಸುಖಸ್ಯೈಕಾಂತಿಕಸ್ಯ ಚ. ಬ್ರಹ್ಮಣೋ ಹಿ ಪ್ರತಿಷ್ಠಾ ಅಹಂ, ಆ ಬ್ರಹ್ಮನಲ್ಲಿಯೇ ಪ್ರತಿಷ್ಠಾಪನೆಯಾಗಿದ್ದೇನೆ ನಾನು, ಅಥವಾ ನಾನೇ ಎಲ್ಲದಕ್ಕೂ ಆಧಾರ, ನಾನೇ ಪರಬ್ರಹ್ಮ, ಆ ಆಧಾರವಾಗಿರೋದು ನಾನೇ. ಬ್ರಹ್ಮಣೋ ಹಿ ಪ್ರತಿಷ್ಠಾ ಅಮೃತಸ್ಯ. ಅಮೃತಸ್ಯ ಅಂತ ಹೇಳಿದ್ರೆ ನಾವು ಅಮೃತ ಆಗೋದಂತ ಹೇಳಿದ್ರೆ ಮತ್ತೆ ನೆನ್ಪಿಟ್ಕೊಳ್ಬೇಕು, ದೇಹ ಅಮೃತ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ದೇಹ ನಾಶ ಆಗ್ಲೇ ಆಗ್ಬೇಕು. ಹಾಗೆಯೇ ಆತ್ಮ, ಅದನ್ನ ಅಮೃತ ಮಾಡಕ್ಕೆ ಪ್ರಯತ್ನ ಏನಿದೆ ಅದು ಅಮೃತವೇ. ಅಮೃತಸ್ಯ, ಆ ಅಮೃತವಾಗಿರೋದಕ್ಕೂ ಕಾರಣ ಯಾರು? ಅದು ಪರಬ್ರಹ್ಮ. ಅವ್ಯಯ, ನಾನು ಯಾರಾಗಿದ್ದೇನೆ? ಅವ್ಯಯನಾಗಿದ್ದೇನೆ, ಅವಿನಾಶಿಯಾಗಿದ್ದೇನೆ ನಾನು. ಶಾಶ್ವತಸ್ಯ, ಶಾಶ್ವತವಾಗಿ ಇರುವಂಥವನು, ಯಾವತ್ತಿಗೂ ಇರುವಂಥವನು. ದೇಹ ನಾಶವಾಗತ್ತೆ, ಆದರೆ ಪರಬ್ರಹ್ಮ ಅಂತ ಹೇಳೋದು ಅದು ನಾನು, ನಾಶವಾಗೋದಿಲ್ಲ. ಕೃಷ್ಣ ಏನ್ ಹೇಳ್ತಿದ್ದಾನೆ? ಅರ್ಜುನನಿಗೆ ಹೇಳ್ತಿದ್ದಾನೆ, ಅರ್ಜುನ ನೀನ್ ಅನ್ಕೋತಾ ಇದೆಯಲ್ಲ ಈ ಕೃಷ್ಣ ಅಂತ ಹೇಳಿದ್ರೆ ನನ್ನ ಗೆಳೆಯ, ನನ್ನ ಭಾವ, ನನ್ನ ತಂಗಿ ಗಂಡ, ಇದೆಲ್ಲ ಆಲೋಚನೆ ಅಲ್ಲ, ಹೆಂಡತಿಯ ಅಣ್ಣ ಅಂತೆಲ್ಲ ಆಲೋಚನೆ ಮಾಡ್ತಾ ಇದೆಯಲ್ಲ, ಒಂದು ವಿಷಯದಿಂದ ಅದು ಸರಿ, ಆದ್ರೆ ನಿಜವಾಗಿ ನೋಡಿದ್ರೆ ಅದಲ್ಲ ನಾನು, ಅದರ ಹಿಂದೆ ಇರುವವನು ನಾನು, ಅದರಿಂದ ಹಿಂದೆ ಇರುವಂತಹ ಆ ತತ್ವ ನಾನು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಪ್ರಾಮುಖ್ಯತೆ ಅಲ್ಲ, ಅದರ ಹಿಂದಿರುವ ತತ್ವ ಪರಬ್ರಹ್ಮ ತತ್ವಕ್ಕೆ ಪ್ರಾಮುಖ್ಯತೆಯನ್ನ ಭಗವಂತ ಕೊಡ್ತಿದ್ದಾನೆ. ಶಾಶ್ವತಸ್ಯ ಚ ಧರ್ಮಸ್ಯ, ಆ ಧರ್ಮವೇ ನಾನು, ಧರ್ಮಕ್ಕೆ ಆಧಾರ ನಾನು, ಧರ್ಮವೇ ನಾನು, ಧರ್ಮವನ್ನ ಪರಿಪಾಲನೆ ಮಾಡಿದಂಥವನಿಗೆ ನಾನು ಸಿಗ್ತೇನೆ. ಯಾರು ಧರ್ಮವನ್ನ ಪರಿಪಾಲನೆ ಮಾಡ್ತಾರೋ, ಧರ್ಮೋ ರಕ್ಷತಿ ರಕ್ಷಿತಃ, ಅವರನ್ನ ನಾನು ರಕ್ಷಣೆ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಧರ್ಮ ಬೇರೆ, ನಾನು ಬೇರೆ ಅಲ್ಲ, ನಾನೇ ಆ ಧರ್ಮ. ಹಾಗೆ ಸುಖಸ್ಯ ಏಕಾಂತಿಕಸ್ಯ ಚ, ಏಕಾಂತಿಕ ಸುಖ. ಏನಿದು ಏಕಾಂತಿಕ ಸುಖ ಅಂತ ಹೇಳಿದ್ರೆ, ನಮಗೆ ಈಗ ಪ್ರಪಂಚದಲ್ಲಿರುವ ಸುಖಗಳಲ್ಲಿ ದುಃಖ ಮಿಶ್ರವಾಗಿದೆ. ಇವತ್ತು ಸುಖ ಬರುತ್ತೆ, ಅದರ ಬೆನ್ನ ಹಿಂದೆ ಅದೇ ವಸ್ತು ನಮಗೆ ನಾಳೆ ದುಃಖಕ್ಕೆ ಕಾರಣ.
ಎಷ್ಟೊಂದು ವಿಷಯಗಳಲ್ಲಿ ನಾವು ನೋಡ್ತೇವೆ. ಇವತ್ತೇನೋ ಒಂದು ಒಳ್ಳೇದು ತಗೊಂಡ್ ಬಂದಾಯ್ತು, ಓಹೋ ಭಾರಿ ಸುಖ ಸಿಕ್ಕಿತು, ನಾಳೆ ಅದೇ ವಸ್ತು ನಮಗೆ ದುಃಖಕ್ಕೆ ಕಾರಣ. ಈ ಲೌಕಿಕ ಸುಖ ಖಂಡಿತವಾಗಿಯೂ ದುಃಖ ಮಿಶ್ರಿತವಾಗಿದೆ, ಅದರ ಹಿಂದೆ ದುಃಖ ಇದ್ದೇ ಇದೆ. ಆದ್ರೆ ಇದು ಏಕಾಂತಿಕ ಸುಖ, ಇದು ಒಂದು ಸುಖ ಮಾತ್ರ ಇಲ್ಲಿ, ಸಚ್ಚಿದಾನಂದ. ಇದರ ಜೊತೆ ದುಃಖ ಬರೋದಿಲ್ಲ. ಏಕಾಂತಿಕ ಸುಖ ಅದು ನಾನೇ, ಅಥವಾ ನನ್ನನ್ನು ನೀನು ಹೊಂದಿದ್ರೆ ನೀನು ಕೂಡ ಪರಬ್ರಹ್ಮನಾಗ್ತೀಯ, ನೀನು ಕೂಡ ಏಕಾಂತಿಕ ಸುಖ ಅದನ್ನು ನೀನು ಪಡಿಬಹುದು, ನೀನು ಅದೇ ಆಗ್ತೀಯ. ಪರಬ್ರಹ್ಮನನ್ನ ಪಡೆಯೋದು ಅಂತ ಹೇಳಿದ್ರೆ ಪರಬ್ರಹ್ಮನಾಗೋದು. ಹೇಗೆ ನದಿಯ ನೀರು ಸಮುದ್ರದಲ್ಲಿ ಸೇರಿಕೊಂಡ ಮೇಲೆ ಇದು ಈ ನದಿಯ ನೀರು ಆ ನದಿಯ ನೀರು ಅಂತ ನಮ್ಗೆ ಬೇರ್ಪಡಿಸಕ್ಕೆ ಆಗೋದಿಲ್ಲ, ಅದು ಸಮುದ್ರದ ನೀರೇ ಮತ್ತೆ. ಹಾಗೆಯೇ ಅವನನ್ನ ಪರಬ್ರಹ್ಮನನ್ನ ಸೇರಿದ್ರೆ ಆಮೇಲೆ ಇದು ಈ ವ್ಯಕ್ತಿ ಇದು ಆ ವ್ಯಕ್ತಿ ಅಂತ ಮತ್ತೆ ಏನು ಭೇದ ಭಾವ ಇರುವಂಥದ್ದು ಅಲ್ಲ. ಅಂತಹ ಪರಬ್ರಹ್ಮ ನಾನು ಅಂತ ಹೇಳಿ ಭಗವಂತ ಈ ಅಧ್ಯಾಯದಲ್ಲಿ ಅತ್ಯಂತ ಸುಂದರವಾಗಿ ನಮ್ಗೆ ತಿಳಿಸಿಕೊಟ್ಟಿದ್ದಾನೆ. ನನ್ನ ಪ್ರಕಾರ ಆತ್ಮ ಅವಲೋಕನ, ಆತ್ಮ ವಿಶ್ಲೇಷಣಕ್ಕೆ ಅತ್ಯಂತ ಉಪಕಾರಿಯಾಗಿರುವಂತಹ ಒಂದು ಅಧ್ಯಾಯ ಇದು. ಬೇರೆ ಎಲ್ಲ ಅಧ್ಯಾಯಗಳು ಉಪಕಾರವೇ ಅಲ್ಲ ಅಂತಲ್ಲ, ಆದ್ರೆ ಈ ಒಂದು ಅಧ್ಯಾಯದಲ್ಲಿ ನಮ್ಮನ್ನ ನಾವು ಆಲೋಚನೆ ಮಾಡಿಕೊಂಡು ಏನಿದೆ ನನ್ನಲ್ಲಿ, ಯಾವ ಗುಣ ಇದೆ, ಈಗ ಸತ್ವಗುಣ ಇತ್ತು, ಈಗ ಸ್ವಲ್ಪ ಹೊತ್ತಲ್ಲಿ ಮತ್ತೆ ಯಾಕೋ ಸಿಟ್ಟು ಬರ್ತಾ ಇದೆ, ಅವರ ಮೇಲೆ ಸಿಟ್ಟು ಮಾಡೋದು ಇವರ ಮೇಲೆ ಸಿಟ್ಟು ಮಾಡೋದು ಅಂತ ಹೇಳಿದ್ರೆ ನನ್ನಲ್ಲಿ ತಮೋಗುಣ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ನಮ್ಗೆ ಅರಿವು ಆಗ್ಬೇಕು. ಯಾಕೆ ಹೀಗಾಗ್ತಾ ಇದೆ? ಆಯ್ತು, ಮಾತಾಡಿ ಆಯ್ತು, ಮಾತಾಡೋ ಮೊದ್ಲೇ ಅರಿವು ತಿಳುವಳಿಕೆ ಬಂದ್ರೆ ತುಂಬಾ ಒಳ್ಳೇದು. ಇಲ್ಲ ಮಾತಾಡಿ ಆದ್ಮೇಲಾದ್ರೂ ಆಮೇಲಾದ್ರೂ ಓಹೋ ನನ್ನಲ್ಲಿ ತಮೋಗುಣ ಜಾಸ್ತಿ ಆಯ್ತು ಅಂತ ಇದ್ರೆ, ಸತ್ವಗುಣ ಜಾಸ್ತಿ ಆಗ್ಬೇಕು ಅಂತ ಆಸೆ ಇದ್ರೆ ಮತ್ತೆ ಆ ವ್ಯಕ್ತಿಯಲ್ಲಿ ಹೋಗಿ ತಪ್ಪಾಯ್ತು, ಸಾರಿ, ನನಗ್ ಮಾತಾಡಬಾರ್ದಾಗಿತ್ತು, ಮಾತಾಡಿದೆ, ತಪ್ಪಾಯ್ತು, ಯಾವುದೋ ಯಾವುದೋ ಕಾರಣದಿಂದ ಹೀಗೆ ಆಯ್ತು, ದಯವಿಟ್ಟು ಏನು ತಿಳ್ಕೊಬೇಡಿ ಅಂತೇಳಿ ಒಂದು ಮಾತನ್ನಾದ್ರೂ ಹೇಳುವಂತಹ ಒಂದು ಭಾವನೆ ನಮ್ಮಲ್ಲಿ ಬರಬಹುದು. ಇಲ್ಲ ಅಂದ್ರೆ ನಾನ್ ಮಾಡಿದ್ದೆ ಸರಿ, ಅವ್ರು ಹಾಗ್ ಮಾಡಿದ್ರೆ ಅದಕ್ಕೆ ನಾನ್ ಹೀಗ್ ಮಾಡಿದ್ದೆ ಸರಿ, ಈ ತರದ ಭಾವನೆಯನ್ನ ನಾವು ಬೆಳೆಸಿಕೊಂಡ್ರೆ ಮತ್ತೆ ನಮಗೆ ಮೂಢ ಯೋನಿಯೇ ಗತಿ. ಎಚ್ಚರಿಕೆ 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 ಅಂತೇಳಿ ಭಗವಂತ ನಮ್ಗೆ ಎಚ್ಚರಿಸ್ತಾ ಇದ್ದಾನೆ. ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ಬೋರ್ಡ್ ಕಾಣಿಸುತ್ತೆ, ಎಚ್ಚರಿಕೆ, ಮೊಬೈಲ್ ಕಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ನಿಮ್ಮ ವಸ್ತುಗಳನ್ನ ಜಾಗ್ರತೆ ಕಾಪಾಡಿಕೊಳ್ಳಿ ನೀವು ಅಂತೇಳಿ ಬೇರೆ ಬೇರೆ ಕಡೆಯಲ್ಲಿ ಈ ತರದ ಬೋರ್ಡ್ ಅನ್ನ ಹಾಕಿರ್ತಾರೆ, ಫಲಕಗಳನ್ನ ಹಾಕಿರ್ತಾರೆ. ಅದೇ ತರ ನಮ್ಮಲ್ಲಿಯೂ ಕೂಡ ಎಲ್ಲ ಕಡೆ ನಮ್ಗೆ ಕಾಣಿಸ್ತಾ ಇರ್ಬೇಕು. ಫಲಕಗಳನ್ನ ಹಾಕಿದ ತಕ್ಷಣ ನಮ್ಗೆ ಕಾಣಿಸುತ್ತೆ ಅಂತಲ್ಲ, ಮನಸ್ಸಲ್ಲಿ ಅದು ಕಾಣ್ತಾ ಇರ್ಬೇಕು. ಓಹೋ, ಭಗವಂತ ಹೇಳಿದಾನೆ ಎಚ್ಚರಿಕೆ, ಜ್ಯೋತಿ, ಎಚ್ಚರ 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 ಅಂತ ಹೇಳಿದ್ರೆ ನಿದ್ದೆಯಿಂದ ಏಳು ಅಂತಲ್ಲ, ತಮೋಗುಣದಿಂದ ಎಲ್ಲಿಗೆ ಹೋಗ್ತಾ ಇದೀಯ ನೀನು ನೋಡು, ನೀಚ ಯೋನಿಗೆ ಹೋಗ್ತಾ ಇದೀಯ, ಜಾಗ್ರತೆ. ಆಮೇಲೆ ಅಳ್ಬೇಡ, ಇಲ್ಲಿಗೆ ಭೂಮಿಗೆ ಬಂದ ಮೇಲೆ ಅಯ್ಯೋ ನಂಗ್ಯಾಕೆ ಹೀಗಾಯ್ತು ಅಂತ ಮತ್ತೆ ಅಳಬೇಡ, ಮತ್ತೆ ಅತ್ತು ಲಾಭ ಇಲ್ಲ. ನಿನ್ನ ಕೈಯಲ್ಲಿ ಏನಿದೆಯೋ ಫ್ರೀ will ಅಂತ ಒಂದಿದೆ, ಅದನ್ನ ಸರಿಯಾಗಿ ಉಪಯೋಗಿಸ್ಕೊ. ಬೆಳಿಗ್ಗೆ ಬೇಗ ಏಳ್ಬೇಕು ಅಂತ ಮನ್ಸಿಗಿರತ್ತೆ, ಏಳುವಾಗ ಇನ್ನೊಂದ್ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ, ಮತ್ತೆ 7 ಗಂಟೆ 8 ಗಂಟೆ ಆಗತ್ತೆ ಮತ್ತೆ ಎಚ್ಚರ ಆಗುವಾಗ. ಇದೆಲ್ಲ ನಮ್ಮ ಫ್ರೀ will ಇರುವಂತದ್ದು ಭಗವಂತ ಕೊಟ್ಟಿದ್ದಾನೆ ನಮಗೆ ಇದನ್ನೆಲ್ಲ. ಖಂಡಿತವಾಗಿ ಇದನ್ನೆಲ್ಲ ಉಪಯೋಗಿಸಿ. ತಮೋಗುಣ ಇದ್ರೆ ರಜೋಗುಣ, ರಜೋಗುಣ ಇದ್ರೆ ಸತ್ವಗುಣ, ಇದೆಲ್ಲವೂ ಕಡೆಗೆ ಸತ್ವಗುಣ ಪ್ರಧಾನವಾಗಿರುವಂತವರಾಗ್ಬೇಕು ನಾವೆಲ್ಲರೂ. ಆಮೇಲೆ ಭಗವಂತ ಉಪಾಯ ತೋರಿಸಿಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸಿಕೊಂಡು ಅದನ್ನು ಮೀರಿ ಅದನ್ನು ದಾಟಿ ಮುಂದಕ್ಕೆ ಹೋಗಿ ಪರಬ್ರಹ್ಮನಲ್ಲಿ ಐಕ್ಯವಾಗಬೇಕು. ನಾವೆಲ್ಲರೂ ಉತ್ತಮ ಸಾಧಕರಾಗ್ಬೇಕು. ಸಾಧನೆಯನ್ನ ಖಂಡಿತವಾಗಿಯೂ ಕ್ಷಣ ಕ್ಷಣಕ್ಕೂ ಮಾಡ್ತಾ ಇರ್ಬೇಕು. ಎಲ್ಲೋ 1 ಗಂಟೆ 2 ಗಂಟೆ ಪೂಜೆ ಮಾಡಿ ನನ್ನ ಕೆಲಸ ದೇವರ ಮಾಡೋ ಕೆಲಸ ನಂದಾಯ್ತು, ಇನ್ನು ನನಗೆ ಬೇಕಾಗಿ ನಾನು ವರ್ತಿಸ್ತೇನೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಾವು ಸಾಧಕರ ಕ್ಯಾಟಗರಿಯಲ್ಲಿ ಬರೋದಿಲ್ಲ. ಸಾಧಕರು ಅಂತ ಹೇಳಿದ್ರೆ 24 ಗಂಟೆ ಎಚ್ಚರಿಕೆಯಲ್ಲಿರ್ಬೇಕು, ನಿದ್ದೆ ಮಾಡಬಾರ್ದು ಅಂತಲ್ಲ, ಈ ಎಚ್ಚರದಲ್ಲಿ ಇರ್ಬೇಕು. ಏನ್ ಮಾಡ್ತಾ ಇದ್ದೇನೆ, ಏನ್ ಮಾಡ್ಬಾರ್ದು, ಯಾಕ್ ಮಾಡ್ದೆ ಅಂತ ಹೇಳುವ ವಿಶ್ಲೇಷಣೆಯನ್ನ ದಿನ ದಿನ ನಾವು ಮಾಡ್ತಾ ಇರ್ಬೇಕು. ಹಾಗಾಗಿ ಖಂಡಿತವಾಗಿಯೂ ಎಲ್ರೂ ಈ ಅಧ್ಯಾಯವನ್ನ ಅರ್ಥ ಮಾಡಿಕೊಂಡು ನಮ್ಮ ವಿಶ್ಲೇಷಣೆಯನ್ನ ಮಾಡಿಕೊಂಡು ಎಲ್ಲಿ ನಾನು ತಪ್ಪಾಗ್ತಾ ಇದೆ ಅಂತ ಅರಿತುಕೊಂಡು, ತಪ್ಪು ಮಾಡೋದು ಮನುಷ್ಯ ಗುಣ, ಸಹಜ ಗುಣ, ಅದನ್ನ ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನವಾದ್ರೂ ಮಾಡಿದ್ರೆ ಖಂಡಿತವಾಗಿಯೂ ಸತ್ವಗುಣ ವೃದ್ಧಿ ಆಗತ್ತೆ. ಆಮೇಲೆ ಅದನ್ನು ಮೀರಿ ಹೋಗಕ್ಕೆ ಭಗವಂತ ನಮಗೆ ಆ ಕರುಣೆಯನ್ನ ಖಂಡಿತವಾಗಿಯೂ, ಆ ಆಶೀರ್ವಾದವನ್ನ ಖಂಡಿತವಾಗಿಯೂ ನಮ್ಗೆ ಭಗವಂತ ಕರುಣಿಸ್ತಾನೆ. ಇದರ ಜೊತೆ ನಮ್ಗೆ ನಮ್ಮ 14ನೇ ಅಧ್ಯಾಯದ ಎಲ್ಲ ಶ್ಲೋಕಗಳ ವಿವರಣೆ ಮುಗಿಯಿತು. ಇನ್ನು.